ಒಂದು ಲವ್ ಅಂದರೆ ಒಂದೇ ಕಡೆಯಿಂದ ಆಗಲ್ಲ, ಅದು ಎರಡು ಕಡೆಯಿಂದನೂ ಇರಬೇಕು ಅಂತ ಒಂದು ಉದಾಹರಣೆ ಈ ಫಿಲಮಲ್ಲಿದೆ. ಆ್ಯಕ್ಚುಲಿ ನಾನು ಲವ್ ಮ್ಯಾರೇಜೇ, ಬಟ್ <laughs> ಅದು ಇಬ್ಬರಿಂದ ಆಗಿದೆ. ಇದು ಆ ಥರ ಅಲ್ಲ, ಇಬ್ಬರಿಂದ ಆದರೆ ಹೆಂಗಿರುತ್ತೆ, ಒಬ್ಬರಿಂದ ಆದರೆ ಹೆಂಗಿರುತ್ತೆ ಅಂತ ತೋರಿಸವ್ರೆ. ಒಳ್ಳೆ ಫಿಲಮ್ಮು. ಕನ್ನಡ ಜನತೆ, Karnataka ಜನತೆ ಈ ಥರ ಫಿಲಮ್ ಬೇಕು ಅಂತ ಕಾಯ್ತಾ ಇದ್ದೀರಾ, ಈ ಫಿಲಮ್ ಬಂದು ನೋಡಿ. Love
O T P
O T P ಸೂಪರಾಗಿದೆ.
ಹೀರೋಗೆ ಇತ್ತ ನಕ್ಷತ್ರನೂ ಸಿಕ್ಕಿಲ್ಲ, ಅತ್ತ ಸ್ಥಾನನೂ ಸಿಕ್ಕಿಲ್ಲ, ಏನ್ ಹೇಳ್ತೀರಾ ಇದಕ್ಕೆ?
ಅದಕ್ಕೆ ಹೇಳಿದ್ದು, ಒಂದು ಕಡೆಯಿಂದ ಲವ್ ಆದರೆ ಆಗಲ್ಲ, ಎರಡು ಕಡೆಯಿಂದನೂ ಲವ್ ಆಗಬೇಕು ಅಂತ ಹೇಳಿದ್ದು. ಅಂದರೆ ಏನು ಗೊತ್ತಾ, ಹುಡುಗಿ ನೋಡೋದೇ ಅವ್ರ ಬ್ಯಾಕ್ಗ್ರೌಂಡ್ ಏನಿದೆ, ಹುಡುಗನ್ಗೆ ಏನಿದೆ, ಆಸ್ತಿ ಇದೆಯಾ, ನನ್ಗೆ ಸಾಕೋಕ್ಕೆ ಯೋಗ್ಯತೆ ಇದೆಯಾ ಅಂತ ನೋಡ್ತಾರೆ. ಬಟ್ ಅದನ್ನ ಇಲ್ಲ ಅಂದರೆ ಯಾರೂ ಆಗಲ್ಲ. ಬಟ್ ಇಬ್ಬರು ದುಡಿಬೇಕಾಗತ್ತೆ. ಆಮೇಲೆ ಏನಾರು ಆಗ್ಬಿಟ್ರೆ ಗಂಡಿಗೆ, ಇವಾಗ ಹೆಣ್ಣೇನು ದುಡಿಬೇಕು, ಅದನ್ನು ಆ ಥರ ಆಗಬೇಡ್ದು ಅನ್ನೋ ಒಂದು ಮೂಮೆಂಟು ಇಲ್ಲಿ ಮಾಡವ್ರೆ ಈ ಫಿಲಮಲ್ಲಿ. ಅದೆಲ್ಲ ಸ್ಟೋರಿ ಎಲ್ಲ ನೋಡಬೇಕು ನಾವು, ಅಂದರೆ ಈ ಪಿಕ್ಚರ್ ಬಂದು ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.